ಈಗ ನಾನೇ ಒಂದು ಸಿನಿಮಾ ಮಾಡಿದ್ದೀನಿ, ಕನ್ನಡ ಮಾಫಿಯಾ ಅಂತೇಳಿ. ರಿಲೀಸಿಗೆ ರೆಡಿ ಇದೆ, ಕಂಟೆಂಟ್ ರೆಡಿ ಇದೆ, ಎಲ್ಲ ರೆಡಿ ಇದೆ, ರಿಲೀಸ್ ಮಾಡೋಕ್ಕಾಗ್ತಾಯಿಲ್ಲ. Because satellite ಹೋಗಿಲ್ಲ, ಡಿಜಿಟಲ್ ಹೋಗಿಲ್ಲ, ವ್ಯಾಪಾರ ಇಲ್ಲ. ಈಗ ನಾನೊಂದು 7 ಕೋಟಿ ಇನ್ವೆಸ್ಟ್ಮೆಂಟ್ ಮಾಡಿದ್ದೀನಿ, ನನಗೆ ರೀಫಂಡ್ ಇದ್ದರೆ ತಾನೇ ನಾನು ರಿಲೀಸ್ ಮಾಡೋದು. ರೀಫಂಡ್ ಇಲ್ಲ, ಎಲ್ರಿಗೂ ಪೇಮೆಂಟ್ ಕೊಟ್ಟಿದ್ದೀನಿ, ಎಲ್ರಿಗೂ ಕ್ಲಿಯರ್ ಆಗಿದೆ. ನಾನು ಥಿಯೇಟ್ರಿಗೆ ಬರ್ತೀನಿ, ಥಿಯೇಟ್ರಲ್ಲಿ ರಿಲೀಸ್ ಮಾಡ್ತೀನಿ. ಥಿಯೇಟ್ರಿಗೆ ಜನ ಬರೋದು ಎಷ್ಟು ಜನ ಬರ್ತಾರೆ? ಈಗ ನೀವೇ ನೋಡಿದ್ದೀರ, ಒಳಗಡೆ ಬರ್ತಾಯಿಲ್ಲ. ಮಾರ್ನಿಂಗ್ ಶೋ ಒಂದು 1000 2000 ಇರುತ್ತೆ, ಸಿನಿಮಾ ಒಂದು ವಾರಕ್ಕೆ ಎತ್ತು ಬಿಡ್ತಾರೆ. ನನ್ನ ದುಡ್ಡು ಎಲ್ಲಿದೆ? OTT ಹೋಗ್ತಾ ಇದೆ, ಎಲ್ಲಿ ಹೋಗ್ತಾ ಇದೆ? ದೊಡ್ಡ ಸ್ಟಾರ್ಸ್ಗೆ ಹೋಗ್ತಾ ಇದೆ. ನಾರ್ಮಲ್ ಸ್ಟಾರ್ಸ್ಗೆ ಯಾರು ನೋಡ್ತಾ ಇಲ್ಲಲ್ಲ. ಪ್ರೊಡ್ಯೂಸರ್ಸ್ ಸಿನಿಮಾ ಮಾಡ್ತಾ ಇದ್ದಾರೆ, ಪಾಪ ಅವರು ಕಷ್ಟಪಟ್ಟು ಮಾಡ್ತಾರೆ, ಏನೋ ಒಂದು ನಂಬಿಕೆ ಮೇಲೆ ಮಾಡ್ತಾರೆ. ಬಟ್ ಬಿಸ್ನೆಸ್ ಇಲ್ಲ ಅಂದರೆ ನಾವೇನು ಮಾಡೋದು? ನಮಗೂ ಥಿಯೇಟ್ರಿಗೂ ಸಂಬಂಧನೇ ಇಲ್ಲ. ನಾವು ಸಿನಿಮಾ ಮಾಡ್ತಾ ಇರೋದೇನು, ಬಿಸ್ನೆಸ್ ಆಗಬೇಕು, 50% ಸ್ಯಾಟ್ಲೈಟ್ ಡಿಜಿಟಲಲ್ಲಿ ಬರಬೇಕು, 50% ಆಡಿಯನ್ಸ್ ನೋಡ್ತಾರೆ ಅಂತ. ಈಗ ಆ 50ನೂ ಬರ್ತಾ ಇಲ್ಲ, ಈ 50ನೂ ಬರ್ತಾ ಇಲ್ಲ ಅಂದರೆ ನಾವೇನು ಮಾಡೋದು? ಈಗ ನನ್ನ ಸಿನಿಮಾ ರೆಡಿಯಾಗಿ 1 ವರ್ಷ ಆಗಿದೆ, ರಿಲೀಸ್ ಮಾಡೋಕ್ಕಾಗ್ತಾ ಇಲ್ಲ, ಸಮಸ್ಯೆ. ನಾನು ಮಾಡಿಬಿಡ್ಬೋದು, ಮಾಡಿದ್ಮೇಲೆ ನನಗೆ ನನ್ನ ಫ್ಯಾಮಿಲಿ ಅದೇ ಸಮಸ್ಯೆ. ಒಳ್ಳೊಳ್ಳೆ ಸಿನಿಮಾಗಳು ಮಾಡ್ತಾಯಿದ್ದಾರೆ. ಅದೇ ಹೇಳ್ತಾ ಇದ್ದೀನಿ, ಸಿನಿಮಾಗಳೆಲ್ಲರೂ ಒಳ್ಳೆ ಸಿನಿಮಾ ಮಾಡ್ಬೇಕಂತಾನೆ ಎಲ್ಲರೂ ಪ್ರಯತ್ನ ಪಡೋದು, ಒಳ್ಳೆ ಸಿನಿಮಾನೇ ಮಾಡ್ತಾಯಿದ್ದಾರೆ. ಪ್ರಾಬ್ಲಮ್ ಏನಂದರೆ ನಮಗೆ ಆ ಸಿನಿಮಾಗಳಲ್ಲೂ ಏನಂದರೆ ಗ್ಯಾಪ್. ಈಗ ಒಂದು ಸಿನಿಮಾ ಪ್ರೊಡಕ್ಷನ್ ಮಾಡೋದು ಮಿನಿಮಮ್ 1 year 2 years time ತೊಗೊಬಿಟ್ರೆ ಒಬ್ಬ ಹೀರೋ, ಇಲ್ಲಿ ಜನ ಎಲ್ಲಿ ಬರ್ತಾರೆ ಹೇಳಿ? ನೀವು ಅದೇ ಒಂದು ವರ್ಷದಲ್ಲಿ 2 ಸಿನಿಮಾ, ಈಗ ಅಪ್ಪೋರು ಇದ್ದಾಗ ವರ್ಷದಲ್ಲಿ 2 ಸಿನಿಮಾ ಬರ್ತಾಯಿತ್ತು, ಜನ ಈಸಿಯಾಗಿ ಬರೋರು. ಈಗಿಲ್ಲ. ಈಗ ಯಾರಿದ್ದಾರೆ? 4 ಜನ ಇದ್ದಾರೆ. ಆ 4 ಜನ ಎಲ್ಲಿದ್ದಾರೆ? ಒಬ್ಬರು 4 ವರ್ಷ, ಒಬ್ಬರು 2 ವರ್ಷ, ಒಬ್ಬರು 3 ವರ್ಷ. ನಾವು ಸಿನಿಮಾ ಥಿಯೇಟ್ರ್ಗಳಿಗೆ ಏನು ಮಾಡ್ತಾರೆ? ಈಗ ಈ ಥಿಯೇಟ್ರ್ ಸಮಸ್ಯೆ ಏನು ಅಂದರೆ, ಈ ಸಿಟಿಯಲ್ಲಿರೋ ಮಲ್ಟಿಪ್ಲೆಕ್ಸಲ್ಲಿರೋರಿಗೆ ಮಲ್ಟಿಪಲ್ ಲ್ಯಾಂಗ್ವೇಜಸ್ ಬರೋದ್ರಿಂದ ಅವ್ರು ಕವರ್ ಆಗೋಯ್ತಾರೆ. ಎಷ್ಟೋ ಒಂದು ರೊಟೇಷನ್. ನಮಗೆ BNC ಇರೋ ಥಿಯೇಟ್ರ್ ಅವ್ರಿಗೆ ಪಾಪ 100, 200, 300 ರೂಪಾಯಿ ಟಿಕೆಟು, ಅದು ಎಷ್ಟು ಜನ, 5 ಜನ ನಡ್ಸ್ಕೊಂಡು ಅವ್ರ ಥಿಯೇಟ್ರ್ ಮೇಂಟೆನೆನ್ಸ್ ಮಾಡೋದ, ಬಾಡಿಗೆ ಕಟ್ಟೋದ, ಹುಡುಗರಿಗೆ ಸಂಬಳ ಕೊಡೋದ, ಎಷ್ಟು ಅಂತ ಅವರು ಮಾಡ್ತಾರೆ. ಮಾಡೋಕ್ಕಾಗಲ್ಲ. ಈಗ ಆಫ್ಟರ್ ಕಾಟೇರ ಎಲ್ಲರೂ ಸತ್ತೋಗ್ಬಿಟ್ಟವ್ರೆ, ಒಂದು ಸಿನಿಮಾ ಇಲ್ಲ. ಥಿಯೇಟ್ರವ್ರಿಗೇನು ಒಂದು ಒಳ್ಳೆ ಸ್ಟಾರ್ ಬರಬೇಕು, 3 ವಾರ ಫೀಡ್ ಕೊಡಬೇಕು, ಜನ ಒಳಗಡೆ ಬರ್ತಾರೆ. ನಮ್ಮ ಕನ್ನಡದಲ್ಲಿ ಒಳ್ಳೆ ಕಂಟೆಂಟ್ ಸಿನಿಮಾಗಳಿದೆ, ಬಟ್ ಬರ್ತಾಯಿಲ್ಲ. ಅದಕ್ಕೆ ಸಮಸ್ಯೆ ಏನು ಅಂದರೆ ಬಿಸ್ನೆಸ್ ಸಮಸ್ಯೆ ಇಲ್ಲಿರೋದು ಇಷ್ಟೇ. ಸಿನಿಮಾಗಳಿದೆ, ಎಲ್ರಿಗೂ ಪ್ರಾಬ್ಲಮ್ ಏನಂದ್ರೆ ನನ್ನಂಥ ಪ್ರೊಡ್ಯೂಸರ್ಗಳು 100 ಜನ ಇದ್ದಾರೆ. ಸಮಸ್ಯೆ ಏನು ಹೇಳಿ, ಮುಂದೆ ಬರ್ತಾ ಇಲ್ಲ, ವ್ಯಾಪಾರ ಆಗ್ತಾಯಿಲ್ಲ. ಪ್ರಾಬ್ಲಮ್ ಏನಂದರೆ ಪ್ರೀವಿಯಸ್ ಹೊಡೆತಗಳು. ಈ ಕೆಲವು ದೊಡ್ಡ ನಿರ್ಮಾಪಕರು ದೊಡ್ಡ ದೊಡ್ಡ ಸಿನಿಮಾ ಮಾಡಿಬಿಟ್ಟು ಒಳ್ಳೊಳ್ಳೆ ರೇಟ್ಗೆ ಮಾರ್ಬಿಟ್ಟಿರ್ತಾರೆ. ಆ ಸಿನಿಮಾ ತೊಗೊಂಡಿರ್ತಾರಲ್ಲ, ಅವರು ಹೊಡೆತ ಬಿದ್ದಿರ್ತಾರೆ, because cinema ಚೆನ್ನಾಗಿರಲ್ಲ. ಕರೆಕ್ಟ್ ಅಲ್ವಾ? ಈಗ ನಾವು ಹೋಗ್ತೀವಿ, ಅವ್ರೇನಂತಾರೆ, ನಿಮ್ಮ ಕನ್ನಡ ಸಿನಿಮಾಗಳು ಪರ್ಚೇಸ್ ಮಾಡಿದ್ದೀವಿ ಗುರು, ವ್ಯಾಪಾರನೇ ಆಗಿಲ್ಲ, ನಿಮ್ದು ಹೆಂಗೆ ತೊಗೊಳ್ಳೋದು ಅಂತಾರೆ. ಸಮಸ್ಯೆ ಸಿಕ್ಕಾಪಟ್ಟೆ ಇದೆ.
ನಾವು ಆ ಥರ ಸೂಚಿಸೋದಂಥದ್ದೇನಿಲ್ಲ, ಜನಗಳಿಗೆಲ್ಲ ಗೊತ್ತಿದೆ ಮೇಡಮ್. ಎಲ್ಲ ಜನಗಳು ಹೆಂಗೆ ಅಂದರೆ, ಈಗ ಒಂದು ಒಳ್ಳೆ ಸಿನಿಮಾ ಬಂದರೆ 100% ಥಿಯೇಟ್ರ್ ಒಳಗೆ ಬರ್ತಾರೆ. ಎಕ್ಸಾಂಪಲ್, ನಾವು ತುಂಬ ಸಿನಿಮಾ ನೋಡಿದ್ದೀವಿ, ಚಿಕ್ಕ ಸಿನಿಮಾ ಗೆದ್ದಿರೋದು ಇದೆ, ದೊಡ್ಡ ಸಿನಿಮಾ ಇನ್ನೂ ದೊಡ್ಡದಾಗಿ ಗೆದ್ದಿದೆ. ನಮ್ಮಲ್ಲೇ ಅಂತ ದೊಡ್ಡ ದೊಡ್ಡ ಎಲ್ಲ ಇಂಡಸ್ಟ್ರಿ ನಮ್ಮ ಕಡೆ ತಿರುಗುವಂಥ ಸಿನಿಮಾಗಳು ನಾವು ಮಾಡಿದ್ದೀವಿ. ಪ್ರಾಬ್ಲಮ್ ಏನಂದರೆ, ಮಧ್ಯದಲ್ಲಿ ಕೆಲವು ಸಿನಿಮಾಗಳಿಂದ ಕೆಲವು ಸಿನಿಮಾಗಳಿಗೆ ಹೊಡೆತ. ಕೆಲವ್ರು ಏನು ಮಾಡ್ತಾರೆ, ಸಿನಿಮಾ ಮಾಡ್ತಾಯಿದ್ದೀವಿ, ದೊಡ್ಡ ಸಿನಿಮಾ ದೊಡ್ಡ ಸಿನಿಮಾ ಅಂತೇಳಿ, ಅದರಲ್ಲಿ ದೊಡ್ಡ ಸಿನಿಮಾನೇ ಅಲ್ಲ, ಬಟ್ ಸಿನಿಮಾ ಅಂತೇಳಿ ಪಬ್ಲಿಸಿಟಿ ವ್ಯಾಪಾರ ಮಾಡಿ ಎಲ್ಲರಿಗೂ ಮಾರ್ಬಿಟ್ಟಿರ್ತಾರೆ. ಅವ್ರಿಗೆಲ್ಲ ಹೊಡೆತ ಆಗಿರೋದ್ರಿಂದ ಈಗ ನೆಕ್ಸ್ಟ್ ಬರೋ ಸಿನಿಮಾಗಳಿಗೆ ವ್ಯಾಪಾರ ಆಗ್ತಾಯಿಲ್ಲ. ಈಗ ನಾನು ನನ್ನ ಸಿನಿಮಾ ಮಾಡೋದಕ್ಕೆ ಎಲ್ಲ ಚಾನಲ್ಲು ಓಡಾಡಿದ್ದೀನಿ, ಒಂದು ಚಾನಲಲ್ಲೇ ಬನ್ನಿ ತಗೊಳ್ತೀವಿ ಅಂತ ಹೇಳಿಲ್ಲ. ನಾವು ಒಳ್ಳೆ ಕಂಟೆಂಟ್ ಹಾಕಿದ್ದೀವಿ, ಒಳ್ಳೆ ಕ್ಯಾಮ್ರಾ ಯೂಸ್ ಮಾಡಿದ್ದೀವಿ, ಒಳ್ಳೆ ಆರ್ಟಿಸ್ಟ್ಗಳು ಹಾಕಿದ್ದೀವಿ, ಬಟ್ ತಗೊಂತ ಇಲ್ಲ. ಇಲ್ಲಿ ಒಂದೇ ಆಗಬೇಕಾಗಿರೋದು, ನಮಗೆ ಸ್ಟಾರ್ಗಳು ಬರಬೇಕು. ಸ್ಟಾರ್ಗಳು ವರ್ಷಕ್ಕೆ 2 ಸಿನಿಮಾ ಮಾಡಬೇಕು. ಆ ಸ್ಟಾರ್ಗಳ ಸಿನಿಮಾ ಹಿಟ್ಟಾಗ್ತಿದ್ದಂಗೆ ನಮ್ಮಂಥ ಸಿನಿಮಾಗಳು ವ್ಯಾಪಾರ ಮಾಡ್ಕೋಬೋದು. ಅವರೇ ಬರದೇ ಇದ್ದಾಗ ನಾವು ಮುಂದೆ ಬರೋಕ್ಕಾಗಲ್ಲ. ಸೊ ಇಲ್ಲಿ ಯಾರು ಎಲ್ಲ ನಮಗಿಂತ ಎಲ್ಲ ದೊಡ್ಡ ದೊಡ್ಡವರು ಇರೋದು, ನಾವು ಯಾರಿಗೂ ಹಿಂಗೆ ಮಾಡಿ ಹಂಗೆ ಮಾಡಿ ಅಂತ ಹೇಳೋಕ್ಕಾಗಲ್ಲ. ಬಟ್ ಆ್ಯಸ್ ಎ ಒಂದು ಕನ್ನಡ ನಮ್ಮ ಇಂಡಸ್ಟ್ರಿ, ನಾವು ಬೆಳಿಬೇಕು ಅಂದಾಗ ನೀವು ಮುಂದೆ ಬರಬೇಕು, ಸಿನಿಮಾಗಳು ತಗೊಂಬರ್ಬೇಕು. ನೀವು ಸಿನಿಮಾ ರಿಲೀಸ್ ಮಾಡೋಕ್ಕೆ ಬಂದಾಗ ಅದ್ರ ಜೊತೆಗೆ ಕೆಳಗೆ ಚಿಕ್ಕ ಸಿನಿಮಾಗಳಿರುತ್ತೆ, ಅವು ಬರ್ತವೆ. ನೀವೇ ಬರ್ದಾದಾಗ ಅವ್ರು ಇಲ್ಲಿಂದ ಬರ್ತಾರೆ, ಕರೆಕ್ಟಲ್ವ? ನಿಮ್ಗಾದರೆ ಒಂದು 10 ಜನ ಆಡಿಯನ್ಸ್ ಕಟ್ ಮಾಡ್ತಾರೆ ಟಿಕೆಟು, ಹೊಸಬ್ರಿಗೆ ಪಾಪ ಅವ್ರು ಏನು ಮಾಡ್ತಾರೆ? ಒಳ್ಳೆ ಸಿನಿಮಾ ಒಳ್ಳೆ ಸ್ಟಾರ್ ಜೊತೆ ಬರಬೇಕು. ಅದು ಪ್ರತಿ ವರ್ಷ ಒಬ್ಬೊಬ್ಬ ಸ್ಟಾರ್ ಎರಡೆರಡು ಸಿನಿಮಾ ಮಾಡಿದ್ರೆ ನಮಗೆ ವರ್ಷದಲ್ಲಿ ಅಲ್ಲೇ ಬಂದ್ಬಿಡ್ತು. ಎರಡೆರಡು ತಿಂಗಳು ಎರಡೆರಡು ತಿಂಗಳು ಹೋಗ್ತಾಯಿದ್ರೆ ನಾವು ರಿಕವರಿ ಆಗಿಬಿಡ್ಬೋದು ಅಷ್ಟೇ, ಇನ್ನೇನಿಲ್ಲ. ಇದರಲ್ಲಿ ಸಜೆಷನ್ಸ್ ಏನಿಲ್ಲ. ಜನಗಳು ಸಿನಿಮಾ ನೋಡ್ತಾರೆ, ಒಳ್ಳೆ ಸಿನಿಮಾ ಒಳ್ಳೆ ಸ್ಟಾರ್ ಕ್ಯಾಸ್ಟ್ ಜೊತೆ ತಗೊಂಬಂದು ರಿಲೀಸ್ ಮಾಡಿದ್ರೆ ಮುಗಿದೋಯ್ತು. ಈ ಸಮಸ್ಯೆ ಅಷ್ಟೇ ಇರೋದು, ಇಲ್ಲ ಅದು ಅದಕ್ಕಿಂತ ದೊಡ್ಡ ಸಮಸ್ಯೆ ಏನಿಲ್ಲ.